ಊಟ ಇರ್ಲಿಲ್ಲ ಅಂದ್ರ ತಿಂಗಳಾನಗಟ್ಲೆ ಉಪವಾಸ ಇರೋ ಶಕ್ತಿ ಅವರಲ್ಲಿ ಇತ್ತು. ಮಲಗಿದ್ರೆ ಏಳಬಾರದು ಅಂದ್ರೆ ವಾರಾನಗಟ್ಲೆ ಏಳ್ತಾ ಇರ್ಲಿಲ್ಲ, ಹಿಂಗ ಅಲಗಾಡ್ತಾ ಇರ್ಲಿಲ್ಲ. ಅಷ್ಟು ಯೋಗ ಸಿದ್ಧಿಗಳನ್ನು ಪಡ್ಕೊಂಡಿದ್ರು ಅವರು. ಸಕಲ ಯೋಗವನ್ನು ಪಡ್ಕೊಂಡಂತ ಸಿದ್ಧಿ ಪುರುಷರು ಮಲಗಿಬಿಟ್ರು ಯೋಗದಿಂದ ಎಚ್ಚರ ಆಗಲೇ ಇಲ್ಲ. ಒಂದಿನ ಆಯ್ತು, 2 ದಿನ ಆಯ್ತು, 3 ದಿನ ಆಯ್ತು. ವಾರದಾಗ ಒಂದ್ 2-3 ಸಾರಿ ಒಂದು 4-5 ಜನ ಯುವಕರು ಗಾಂಜಾ ಸೇದಕ್ಕೆ ಬರ್ತಿದ್ರು. ಆ ಜಾಗಕ್ಕೆ ಯಾರು ಇರಲ್ಲ ಅಂತ ಆ ಜಾಗಕ್ಕೆ ಬರ್ತಿದ್ರು. ಹುಬ್ಬಳ್ಳಿಯಲ್ಲಿ ಜಂಗಳಿ ಪೇಟೆ ಅಂತ ಇದೆ. ಆ ಜಂಗಳಿ ಪೇಟೆಯ ಒಂದು 3-4 ಜನ ಯುವಕರು ಸಿದ್ಧಪತ್ರಿಯನ್ನು ಸೇದಬೇಕು ಅಂತ ಹೇಳಿ ವಾರದಾಗ 2-3 ಸಲ ಬರ್ತಿದ್ರು ಆ ಜಾಗಕ್ಕೆ. ಹಿಂದಿನ ಕಾಲಕ್ಕ ಏನಾದ್ರೂ ಇಂಥದ್ದು ಮಾಡಬೇಕು ಅಂತಂದ್ರೆ ಬಹಳ ಭಯದಿಂದ ಮಾಡ್ತಿದ್ರು ಅವಾಗಿನ ಕಾಲಕ್ಕೆ. ಒಂದು 30-40 ವರ್ಷಗಳಿಂದ ಹೋಟೆಲ್ದಾಗ ಚಹಾ ಕುಡಿಬೇಕಂದ್ರೆ ಆ ಕಡೆ ಈ ಕಡೆ ನೋಡುತ್ತಿದ್ರಿ. ಹೋಟೆಲ್ದಾಗ ಯಾರಾದ್ರೂ ಬಂದಾರೆ, ದೊಡ್ಡಪ್ಪ ಚಿಕ್ಕಪ್ಪ ಯಾರಾದ್ರೂ ನೋಡ್ಯಾರ ಏನೋ ಅಂತೇಳಿ. ಈಗ ಬಾರಿಗೆ ಆ ಕಡೆ ಈ ಕಡೆ ನೋಡ್ಲಾರ್ದಂಗ ನಗುತ್ತಾರ ನೋಡ್ರಿ ಜನ. ಹೋಟೆಲ್ ಹೋಗ್ಬೇಕು ಬಾರಿಗೆ ಯಾರು ಅದಾರಮ್ಮಂಗಿಲ್ಲ, ಯಾರು ಹೋಗ್ಯಾರಮ್ಮಂಗಿಲ್ಲ, ಯಾರು ಬಂದಾರಮ್ಮಂಗಿಲ್ಲ. 30 ವರ್ಷದಿಂದ ಚಹಾ ಕುಡಿಯಕ್ಕೆ ಹೆದರಿಕೆ ಅಂತಿದ್ರು ಜನ. ಏನ್ ಮಾಡ್ಬೇಕು? ಸಿದ್ಧಪತ್ರಿಯನ್ನು ಸೇದಲಿಕ್ಕೆ ಹೋಗುತ್ತಿದ್ರು 3-4 ಜನ. ಹೋಗಿ ನೋಡಿದ್ರು, ಅಡ್ಡಾಡಿದ್ರು. ಅಲ್ಲಿ ನಿರ್ಜನ ಪ್ರದೇಶ, ಗುಡಿಯೊಳಗ್ ಕಂಡು ಇವ್ ಮಲಗಿದ್ದ, ಬರೀ ಮೈ, ಕೆಳಗೊಂದು ಪಂಚೆ ಸುತ್ತಿಕೊಂಡಿದ್ದ. ನೋಡಿದ್ರು, ಯಾರ ಮಲಗ್ಯಾನ ಬಿಟ್ಟು ಬಂದು ಅಂತೇಳಿ ಹೋದ್ರು. ಮತ್ತೊಂದ್ 3 ದಿನ ಬಿಟ್ಟು ಬಂದ್ರು, ಅಲ್ಲೇ ಮಲಗಿದ್ದವನು ಅದೇ ಭಂಗಿಯಲ್ಲಿ, ಅಲುಗಾಡಿದ್ದಿಲ್ಲ, ಒಂದ್ ಕಿಂಚಿತ್ತು ಅಲುಗಾಡಿದ್ದಿಲ್ಲ. ನೋಡಿ ಆಶ್ಚರ್ಯ ಆಗ್ಬಿಡ್ತು ಜಂಗ್ಲಿಪೇಟೆ ಹುಡುಗರು. ಅಲ್ಲೋ 3 ಸಲ ಬಂದು 2 ಸಲ ಬಂದೀವಿ ನಾವು, ಹೆಂಗ ಮಲಗಿದವನು ಹಂಗೆ ಮಲಗ್ಯಾನಲ್ಲ, ಇವ ಸತ್ತಾನ ಏನ ನೋಡೋನೇನು? ಏ ಬೇಡ ಬೇಡ ಬೇಡ, ಅವ್ನು ಸತ್ತಾನೋ ಏನಾಗನ ಬೇಡ, ನಾವು ಮುಟ್ಟೋದಂತೂ ಬೇಡ, ಯಾರಿಗನ ಹೇಳೋಣ, ಗುಡಿಯೊಳಗ್ ಬಂದ್ ಮಲಗ್ಯಾನ ಅಂದ್ಮೇಲೆ ಒಳಗ್ ಹೋಗೋದ್ ಬೇಡ, ಊರಕ್ ಹೋಗಿ ನಡೀತಿನ ಮಠ ಇತ್ತಲ್ಲಿ ಸಮೀಪದಲ್ಲಿ, ಸ್ವಾಮಿಗಳಿಗೆ ತಿಳಿಸೋಣ ಅಂತ. ಸರಿ ಅಂತೇಳಿ ನೇರವಾಗಿ ಅವ್ರು ಬಂದು ಇನ್ನು ಮರುದಿನ ಮುಂಜಾನೆ ಸ್ನಾನ ಮಾಡಿ ಮಠಕ್ಕೆ ಹೋದ್ರು. ಒಂದಿಬ್ರು ಮೂವರು ಸ್ನೇಹಿತರವರು 12 ಮಠಕ್ಕೆ ಹೋಗಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ, ಬುದ್ಧಿ ನಾವ್ ಹಿಂಗ ಕರ್ಜಿಗಿ ಪರಪ್ಪನವ್ರ ಹೊಲ್ತಕ್ಕರ ಗುಡಿಗೆ ಸಿದ್ಧಪತ್ರಿ ಸೆದಕ್ ಹೋದಾಗ ಗುಡಿಯೊಳಗೆ ಯಾರೋ ಒಬ್ಬ ಮಲಗಿದ್ದ, ಅವನು ಒಂದು ವಾರ ಆತು ಹೆಂಗ ಮಲಗಿದಾರ ಹಂಗ ಮಲಗನ್ರಿ ಬುದ್ಧಿ, ಅವ್ನು ಯಾರು ಅಂತ ಗೊತ್ತಾಗವಲ್ದು ಅಂತ 12 ಮಠದ ಸ್ವಾಮಿಗಳಿಗೆ ಹೇಳಿದ್ರು. 12 ಮಠದ ಸ್ವಾಮಿಗಳು ಜ್ಞಾನಿಗಳಿದ್ರು, ಪೂಜಾ ಅನುಷ್ಠರಿದ್ರು, ಆಚಾರವಂತರಿದ್ರು. ಅಲ್ಲಯ್ಯ, 5-6 ದಿನಗಳಿಂದ ಹೆಂಗ ಮಲಗಿದ ಹಂಗ ಮಲಗ್ಯಾನ ಅಂದ್ರೆ ಅವನೇನು ಸಾಮಾನ್ಯ ಅನ್ಕೊಂಡಿರೇನು? ನಡೀರಿ ಎಲ್ಲಿ ಮಲಗ್ಯಾನ ನೋಡಿ ತೋರಿಸೋಗಿ ಬರ್ತೀರಿ ಅಂತ ಹೇಳಿ ಸ್ವಾಮಿಗಳ ಸ್ನಾನ ಪೂಜೆ ಮಾಡ್ಕೊಂಡು ಬೆತ್ತ ತಗೊಂಡು ಅವರಿಂದ ಬಂದ್ರು. ಬಂದಾಗ ತೋರಿಸಿದ್ರು, ಗುಡಿಯೊಳಗೆ ಮಲಗಿದ್ದೆ.
ಮಲಗಿದಾಗ ಅವನನ್ನ ನೋಡಿ, ಹತ್ತಿರದಿಂದ ನೋಡಿ 12 ಎತ್ತಿನ ಮಠದ ಸ್ವಾಮಿಗಳಂತಾರೆ, ನೋಡಪ್ಪ ಅವನು ಯೋಗ ಪುರುಷನಿದ್ದಾನೆ, ಯಾವುದೋ ಒಂದು ಯೋಗ ದೃಷ್ಟಿಯಲ್ಲಿ ಮಲಗಿಬಿಟ್ಟಾನೆ ಅವನು. ಅವನು ಎಬ್ಸಬೇಕಂದ್ರೆ ಸಾಮಾನ್ಯ ಅಲ್ಲ, ಅವನು ಎಬ್ಸಬೇಕಂದ್ರೆ ಸಾಮಾನ್ಯರಿಗೆ ಹೇಳಂಗಿಲ್ಲ, ಅವನಿಗೆ ಮತ್ತೊಬ್ಬ ಯೋಗಿನೇ ಎಬ್ಸಬೇಕಂತೇಳಿ ಸ್ವತಃ ತಾವೇ ಹೋಗಿ ಮತ್ತೆ ಮರುದಿನ ಸಂಕಲ್ಪ ಮಾಡಿಕೊಂಡು ಆಕಳ ತುಪ್ಪವನ್ನು ಒಂದು ಬಟ್ಟಲದಲ್ಲಿ ತಗೊಂಡು ಬರ್ತಾರೆ. ಯಾರು? 12 ಎತ್ತಿನ ಮಠದ ಸ್ವಾಮಿಗಳು ಆಕಳ ತುಪ್ಪವನ್ನ ಕಾಸ್ಕೊಂಡು ಒಂದು ಬಟ್ಟಲದಲ್ಲಿ ತಗೊಂಡು ಒಂದಿಬ್ರು ಕರ್ಕೊಂಡು ಆ ಈಶ್ವರ ದೇವಾಲಯಕ್ಕೆ ಪ್ರಾಣವಾಯುವನ್ನ ಸಹಸ್ರ ಶಿಖಾಚಕ್ರದಲ್ಲಿ ನಿಲ್ಲಿಸಿ ಯೋಗ ದೃಷ್ಟಿಯಲ್ಲಿ ಮಲಗಿರುವಂತ ಸಿದ್ಧಾರೂಢರನ್ನ ಮತ್ತೆ ಸಹಸ್ರದಳದಲ್ಲಿರ್ತಕ್ಕಂಥ ಪ್ರಾಣವನ್ನ ಮರಳಿ ಅಧೋಮುಖವಾಗಿಳಿಸಬೇಕು ಅಂತಂದ್ರೆ ತಲೆಗೆ ಆಕಳ ತುಪ್ಪವನ್ನು ಸವರಿ ಮಂತ್ರಗಳನ್ನ ಹೇಳಬೇಕು. 12 ಎತ್ತಿನ ಮಠದ ಸ್ವಾಮಿಗಳು ಅವನ ತಲೆಗೆ, ಸಿದ್ಧಾರೂಢರ ತಲೆಗೆ ಆಕಳ ತುಪ್ಪವನ್ನೆಲ್ಲವನ್ನ ಸವರಿ ಮಂತ್ರ ಹೇಳಿ ಅವನ ಸಹಸ್ರದಳ ಶಿಖಾಚಕ್ರದಲ್ಲಿರ್ತಕ್ಕಂಥ ಪ್ರಾಣವಾಯುವನ್ನ ನಿಧಾನವಾಗಿ ಕೆಳಗಿಳಿಸಿದ್ರು. ಆಗ ಜಾಗೃತನಾಗಿ ಎದ್ದು ಕುಂದಿರ್ತಾನೆ ಸಿದ್ಧಾರೂಢ. ಅಲ್ಲಿಗೆ 7-8 ದಿನಗಳೇ ಕಳೆದು ಬಿಟ್ಟಿದ್ದಾವೆ ಮಲೆಗೆ. ಎದ್ದು ನಿಲ್ಲುತ್ತಾನೆ. ಎದ್ದು ನಿಂತಾಗ 12 ಎತ್ತಿನ ಮಠದ ಸ್ವಾಮಿಗಳು ಹೊರಗೆ ಬಂದು, ಇನ್ನೇನ್ ತೋರಿಸಿದ್ರಲ್ಲ ನೋಡಿ ಬರ್ರಿ, ಎದ್ದಾನವ, ಸಾಮಾನ್ಯ ಅಲ್ಲ, ಅವನು ಬಂದ ನೋಡಿ, ಎದ್ದು ನೋಡ್ರಿ ಅಂತ. ಎದ್ದ ನೋಡ್ರಿ, ಅವ್ನ ದರ್ಶನ ತಗೊಳ್ರಿ ಅಂತ ಹೇಳಿ ಸ್ವಾಮಿಗಳು ಹೊರಗಡೆ ಬಂದು, ಅದೊಂದು ಸಣ್ಣ ದೇವಾಲಯ, ಹೊರಗಡೆ ಬಂದು ಹೇಳಿದಾಗ ಅವರು ಹೋಗಿ ಗರ್ಭಗುಡಿಯಲ್ಲಿ ತಗ್ಗಿ ನೋಡ್ತಾರೆ, ಏನು ಸಿದ್ಧಾರೂಢರು ಕುಂತಿದ್ರಲ್ಲ, ಅವರ ತಲೆ ಮೇಲೆ 5 ಎಡೆಯ ಸರ್ಪ ಆಡ್ತಾ ಇತ್ತು ಅಂತೆ ಸಿದ್ಧಾರೂಢರು ಕುಳಿತುಕೊಂಡಿರುವ ಜಾಗದಲ್ಲಿ. ನೋಡಿ ಅವರು ಭಯಭೀತರಾಗಿ ಬಿಡ್ತಾರೆ. ಬುದ್ಧಿ, ಅವನು ಕುಳಿತುಕೊಂಡಿದ್ದಾನೆ ಸಾಮಾನ್ಯ ಅಲ್ಲ, ಅವನ ತಲೆ ಮೇಲೆ 5 ಎಡೆಗಳನ್ನು ಒಳಗೊಂಡಿರ್ತಕ್ಕಂತಹ ಪಂಚಪಣೀಶ್ವರನೇ ಆಡ್ತಾ ಇದ್ದಾನೆ ನೋಡಿ ಅಂತಂದಾಗ 12 ಎತ್ತಿನ ಮಠದ ಸ್ವಾಮಿಗಳು ಬಂದು ನೋಡ್ತಾರೆ. ಆಹಾ ಶಿವ ಶಿವ, ಇವನು ಸಾಮಾನ್ಯನಲ್ಲ, ಇವನು ನಾಗಾಭರಣನೇ ಇದ್ದಾನೆ, ಕೈಲಾಸನಾಥನೇ ಇದ್ದಾನೆ, ವಿಶ್ವದ ಒಡೆಯನೇ ಇದ್ದಾನೆ, ದ್ವಿತೀಯ ಶಂಭುವ ಇದ್ದಾನೆ, ಇವನು ಧರೆಗಿಳಿದು ಬಂದಿರುವ ಭಗವಂತನೇ ಇದ್ದಾನಪ್ಪ, ಸಾಮಾನ್ಯನಲ್ಲ ಇವನು ಅಂತೇಳಿ 12 ಎತ್ತಿನ ಮಠದ ಸ್ವಾಮಿಗಳು ಹೇಳಿದಾಗ ಎಲ್ಲರೂ ನಮಸ್ಕಾರವನ್ನ ಮಾಡ್ತಾರೆ. ಬಂದಿರತಕ್ಕಂತ ಇಬ್ರು ಮೂವರು ಅವಾಗ ಸಿದ್ಧಾರೂಢರನ್ನ ಸ್ವಾಮಿಗಳು ಅಪ್ಪಾ ಶಾಂತನಾಗು ಅಂತೇಳಿ ಸಮಾಧಾನ ಪಡಿಸಿ ಹೊರಗಡೆ ಕರೆದುಕೊಂಡು ಬಂದು ತಮ್ಮ ಮಠಕ್ಕೆ ಕರೆದುಕೊಂಡು ಬರ್ತಾರೆ. ಹುಬ್ಬಳ್ಳಿಯನ್ನ ಪ್ರವೇಶ ಮಾಡ್ತಾರೆ. ಕಥಾನಾಯಕ ಸಿದ್ಧಾರೂಢರು ಅದು ಪ್ರಪ್ರಥಮವಾಗಿ 12ನೇ ಮಠಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಸಿದ್ಧಿ ಪುರುಷರಾಗಿರ್ತಕ್ಕಂತಹ ಸಿದ್ಧಾರೂಢರು ಅಲ್ಲಿಗೆ ಬರ್ತಾರೆ. ಒಂದು 4-5 ಜನ ನೋಡಿ, ಓ ಇವ ಇಲ್ಲಿ ಯಾರೂ ಇಲ್ಲದ ಜಾಗದಲ್ಲಿ ಹಿಂಗ ಬಂದು ಕಣ್ಣು ಮುಚ್ಕೊಂಡು ಕುಂದಿರ್ತಾರ ಅಂದ್ರ ಇವನ್ನ ಇಲ್ಲೇ ಮುಗಿಸೋದು ಬೇಸು, ಊರಾಗಾದ್ರ ಜನ ಇರ್ತಾರ ಅಂತ ಆಲೋಚನೆ ಮಾಡಿ ಒಬ್ಬ ವಕೀಲ ಇಬ್ಬರಿಗೆ ಸುಪಾರಿ ಕೊಡ್ತಾ ನೋಡು, ನಿಮಗಿಷ್ಟು ದುಡ್ಡು ಕೊಡ್ತೀನಿ, ಅವನು ಹೆಂಗಾರ ಮಾಡಿ ಹೊಡಿಲಾರ್ದಂಗ ಬಡಿಲಾರ್ದಂಗ ಅವನ ಮುಗಿಸ್ಬೇಕು ನೀವು ಅಂತ ಹೇಳ್ತಾರೆ. ದರೋಡೆಕೋರರು ಕುಹಿಕಿಗಳು ಸರಿ ಅಂತೇಳಿ ಒಪ್ಪಿಕೊಳ್ತಾರೆ. ಒಂದು ದಿನ ಸಿದ್ಧಾರೂಢರು ಅದೇ ಜಾಗದಲ್ಲಿ ಧ್ಯಾನಾಸಕ್ತರಾಗಿ 10-11 ಗಂಟೆ ಸಮಯಕ್ಕೆ ಸರಿಯಾಗಿ ಮುಂಜಾನೆ ಕೂತ್ಕೊಂಡಾಗ ಯಾರೂ ಇದ್ದಿಲ್ಲ. ಆ ಸಂದರ್ಭದಲ್ಲಿ ಒಲೆಯಲ್ಲಿ ಉರಿಯುವಂತಹ ನಿಗನಿಗ ಕೆಂಡವನ್ನ, ದಪ್ಪನೆಯ ಕಟ್ಟಿಗೆಯಲ್ಲಿ ಉರಿತಕ್ಕಂಥ ಒಲೆಯಲ್ಲಿ ಉರಿಯುವಂತ ದೊಡ್ಡ ದೊಡ್ಡ ಕೆಂಡವನ್ನ ಒಂದು ಗಡಿಗೆಯಲ್ಲಿ ಹಾಕೊಂಡು, ಒಂದು ದೊಡ್ಡ ಗಡಿಗೆಯಲ್ಲಿ ಹಾಕೊಂಡು ತಗೊಂಡು ಬಂದು ಇಬ್ರು ಸಿದ್ಧಾರೂಢರು ಧ್ಯಾನಾಸಕ್ತರಾಗಿ ಕುಂತಿದ್ರು. ಆ ಇಬ್ರು ಕುಹಿಕಿಗಳು ಏನ್ ಮಾಡ್ತಾರೆ ಅಂದ್ರೆ ಅವರ ತಲೆಯ ಮೇಲೆ ಬೆಂಕಿಯನ್ನು ಇಡ್ತಾರೆ. ಆ ತಂದಿರ್ತಕ್ಕಂತಹ ನಿಗ ನಿಗ ಕೆಂಡವನ್ನ ತಲೆಯ ಮೇಲೆ ಇಡ್ತಾರೆ. ತಲೆ ಮೇಲೆ ಇಟ್ಟ ತಕ್ಷಣದಲ್ಲಿ ಸಿದ್ಧಾರೂಢರ ತಲೆ ಮೇಲೆ ಇರ್ತಕ್ಕಂಥ ಒಂದಿಷ್ಟು ಕೂದಲುಗಳೆಲ್ಲ ಸುಟ್ಟು ಹೋಗ್ತಾವೆ. ಆದ್ರೂ ಧ್ಯಾನಾಸಕ್ತರಾಗಿ ಹಂಗೆ ಕುಂತಿರ್ತಾರೆ. ಇನ್ನೇನು ಮ್ಯಾಲಿನ ಚರ್ಮನು ಸುಡ್ತಾ ಸುಡ್ತಾ ವಾಸನೆ ಬರ್ಲಿಕ್ಕೆ ಪ್ರಾರಂಭ ಆಯ್ತು. 10 ನಿಮಿಷ ಆತು, 20 ನಿಮಿಷ ಆತು, 30 ನಿಮಿಷ ಆತು, ಹಂಗೆ ಕುಂತಿದ್ರು. ಕುಹಿಕಿಗಳು ಇಟ್ಟು ಹೋದ್ರು. ನೋಡರು ಅಂತರಂಗದಲ್ಲಿ ಸಮ್ಮಿಲನಗೊಂಡಿದ್ರಲ್ಲ, ಅವರಿಗೆ ಬಹಿರ್ಮುಖವಾಗಿ ನೋಡುವಂತ ಆಸಕ್ತಿ ಇರ್ಲಿಲ್ಲ. ತಲೆ ಮೇಲೆ ಬೆಂಕಿ ಇಟ್ಟಾರ ಅಂತ ಗೊತ್ತಿದ್ರು ಕೂಡ ಅವರು ಅದ್ರ ಬಗ್ಗೆ ಅಲಕ್ಷ್ಯ ಮಾಡ್ತಾರೆ. ತಲೆ ಸುಡ್ತಾ ಇತ್ತು ಮೇಲೆ, ಆದ್ರೂ ಕೂಡ ಅಂತರಂಗದಲ್ಲಿ ಧ್ಯಾನಾಸಕ್ತರಾಗಿ ಕುಂತಿದ್ರು. ಏನ್ ಮಾಡ್ಬೇಕಂತ ಧ್ಯಾನಾಸಕ್ತರಾಗಿ ಕುಳಿತುಕೊಂಡಿದ್ರು. ಅರ್ಧ ಗಂಟೆ ಆಯ್ತು, ಮುಕ್ಕಾಲು ಗಂಟೆ ಆಯ್ತು, ಇನ್ನೇನು ತಲೆನೇ ಸುಡ್ತಾ ಇತ್ತು. ಉಜ್ಜಣ್ಣನವರ ಭೀಮಣ್ಣ ಅಂತೇಳಿ ಅವ್ರು ಹೊಲಕ್ಕೆ ಹೊಂಟಿದ್ರು. ಹೋಗಬೇಕಾದಾಗ ಆ ಕಡೆ ನೋಡಿದ್ರು, ಅಯ್ಯೋ ಅಲ್ಲ ಸಿದ್ಧಾರೂಢನೇ ಕುಂತಾನಲ್ಲ ಅಂತ ಗೊತ್ತಾಯ್ತು. ಸ್ವಲ್ಪ ಹತ್ರ ಬಂದು ನೋಡಿದ್ರು ತಲೆ ಮೇಲೆ ಹೊಗೆ ಹೋಗ್ತಿತ್ತು. ಇವ್ರು ತಲೆ ಮೇಲೆ ಏಕೆ ಹೊಗೆ ಹೋಗತ್ತಲ್ಲ ಅಂತ ಹತ್ರ ಬಂದು ಓಡೋಡ್ ಬಂದು ನೋಡಿದ್ರೆ ಸಿದ್ಧಾರೂಢರ ತಲೆ ಮೇಲೆ ಅವರು ಬೆಂಕಿ ಚುಗಿದ್ರು. ಬಡ ಬಡ ಒಂದು ಕೆಂಡವನ್ನೆಲ್ಲ ಕೆಡವಿ ಅವರು ಮೇಲೆ ಓದ್ಕೊಂಡಿರ್ತಕ್ಕಂತಹ ಶಾಲಿನಿಂದ ಚೆನ್ನಾಗಿ ತಲೆಯನ್ನು ಒರೆಸಿ, ಯಪ್ಪ ಹೇಳು ಯಪ್ಪ ಅಂತ ಹೇಳಿ ಬಿಸಿದಾಗ ಉಜ್ಜಣ್ಣನವರು ಭೀಮಣ್ಣನವರು ಎಬ್ಬಿಸ್ತಾರೆ. ಅವಾಗ ಕಣ್ಣು ತೆಗಿತಾರೆ ಸಿದ್ಧಾರೂಢರು. ಏನಪ್ಪಾ ಏನು ಯಾರೋ ಅವಿವೇಕಿಗಳು ನಿನ್ನ ತಲೆ ಮೇಲೆ ಬೆಂಕಿನೇ ಇಟ್ಟು ಹೋಗಿರಲ್ಲ, ನೀನು ನೋಡ್ಲೇ ಇಲ್ಲ, ನನಗೆ ಗೊತ್ತೇ ಇರ್ಲಿಲ್ಲ ಏನಪ್ಪಾ, ತಲೆಯೆಲ್ಲ ಸುಟ್ಟೋಗಿತ್ತು ಮೇಲೆ ಅಂದಾಗ. ಆ ಶರೀರ ಅದು ನಂದಲ್ಲ ಶರೀರ. ಏನಪ್ಪಾ ಎಂತ ಮಾತಂತ ಇದೆಯಲ್ಲ, ಎಂತ ಅವಿವೇಕಿಗಳು ಯಾರಿಟ್ಟೋದ್ರೆ ಹೇಳಿ ನೋಡೋಣ, ಅವರನ್ನು ಮುಗಿಸೇ ಬಿಡ್ತು ನಾವು ಅಂತ ಹೇಳಿ ಭೀಮಣ್ಣನವರಂತ ಸಿದ್ಧಾರೂಢರಂತಾರೆ, ಅಪ್ಪ ಇಡೋನು ಅವನೇ ತೆಗೆನೋ ಅವನೇ, ಎಲ್ಲ ಭಗವಂತನ ಇಚ್ಛೆ ಇದೆಯಪ್ಪ ಅಂತ ಹೇಳಿ ಅಲ್ಲಿಂದ ನೇರವಾಗಿ ತಾವಿರ್ತಕ್ಕಂತಹ ಆ ಗುಡಿಸಲಿಗೆ ಬರ್ತಾರೆ ಸಿದ್ಧಾರೂಢರು. ಅಲ್ಲಿರ್ತಕ್ಕಂಥ ಇಬ್ರು ಮೂವರು ಆರೈಕೆ ಮಾಡ್ತಾರೆ ಸಿದ್ಧಾರೂಢ. ತಲೆಯನ್ನೆಲ್ಲ ಚೆನ್ನಾಗಿ ಬಟ್ಟೆಯಿಂದ, ಹತ್ತಿ ಬಟ್ಟೆಯಿಂದ ಒರೆಸಿ ಗಿಡಮೂಲಿಕೆ ಔಷಧಿಯನ್ನ ತಂದು ಸಿದ್ಧಾರೂಢರ ತಲೆಗೆ ಹಚ್ಚುತ್ತಾರೆ. ತಲೆ ಮೇಲೆ ಬೆಂಕಿ ಇಟ್ಟರೂ ಕೂಡ ಸಿದ್ಧಾರೂಢರು ಭೀಮಣ್ಣನವರ ಭೀಮಣ್ಣ ಅಂತ, ಯಪ್ಪ ನೀನ್ ಸಾಮಾನ್ಯದ ಏನು, ಈ ನೇತ್ರವನ್ನ ತೆರೆದು ಒಂದು ಸಾರಿ ಆ ಎಲ್ಲ ಕುಹಿಕೆಗಳನ್ನ ನೋಡಿಬಿಟ್ರೆ ಸುಟ್ಟು ಭಸ್ಮ ಆಗಿ ಹೋಗಿಬಿಡ್ತಾರೆ ಒಂದು ಕ್ಷಣದಲ್ಲಿ. ತೆರಿ ನಿನ್ನ ಅಗ್ನಿ ನೇತ್ರವನ್ನ, ನೀನೇನ್ ಸಾಮಾನ್ಯನಪ್ಪ ಅಂತ ಭೀಮಣ್ಣನವರಂತ ಸಿದ್ಧಾರೂಢ ಅಂತಾರೆ.
ಹುಚ್ಚ ಹುಚ್ಚಾದಿ ನೀನು. ಸಿದ್ಧಾರೂಢರ ಮನಸ್ಸು ಮಾಡಿದ್ರೆ ಯಾರ್ಯಾರು ಏನೇನು ಕಷ್ಟಗಳನ್ನ ಕೊಟ್ಟಾರಲ್ಲ, ಒಂದ ಒಂದು ಸಲ ಅವರು ನಾಶ ಆಗ್ಲಿ ಅಂದು ಬಿಟ್ಟಿದ್ರೆ ಕ್ಷಣಾರ್ಧದಲ್ಲಿ ನಾಶ ಆಗಿ ಹೋಗ್ತಿದ್ರು. ಆದ್ರೆ ಸಿದ್ಧಾರೂಢರು ಯಾರಿಗೂ ಕೂಡ ಶಾಪವನ್ನ ಹಾಕಲಿಲ್ಲ ನೋಡಿ. ಸಿದ್ಧಾರೂಢರು ಎಂತಹ ತಾಳ್ಮೆ ಇತ್ತು, ಎಂತಹ ಸಹನೆ ಇತ್ತು. ಇವತ್ತು ಹುಬ್ಬಳ್ಳಿ ಜನ ಪೂಜಾ ಮಾಡ್ತಾರೆ, ರಥೋತ್ಸವ ಮಾಡ್ತಾರೆ, ಅವ್ರ ಹೆಸರಿಗೆ ಲಕ್ಷಾನುಗಟ್ಟಲೆ ದಾನ ಕೊಡ್ತಾರೆ. ಪ್ರತಿನಿತ್ಯದಲ್ಲಿ ಸಿದ್ಧಾರೂಢರ ಕರ್ತೃಗದ್ದಿಗೆ ದರ್ಶನ ಇಲ್ದಂಗ ಊಟನ ಮಾಡಂಗಿಲ್ಲ ಹುಬ್ಬಳ್ಳಿಯಾಗ ಅದೆಷ್ಟೋ ಜನ. ಆದ್ರೆ ಅವತ್ತು ಸಿದ್ಧಾರೂಢರಿಗೆ ಕೊಟ್ಟಷ್ಟು ಕಷ್ಟ ಯಾರು ಕೊಟ್ಟಿರ್ಲಿಲ್ಲ, ಇಂಥ ಕಷ್ಟವನ್ನ ಕೊಟ್ಟಿಲ್ಲ. ಹೀಗೆ ಹುಬ್ಬಳ್ಳಿಗೆ ಹೋದ ಸುಮಾರು 7-8 ವರ್ಷಗಳ ಪರ್ಯಂತರವಾಗಿ ನಿರಂತರವಾಗಿ ಅವರ ಮೇಲೆ ಕೊಲೆ ಪ್ರಯೋಗ ನಡೀತದೆ. ಸಿದ್ಧಾರೂಢರ ಮೇಲೆ ಕೊಲೆ ಪ್ರಯೋಗ ನಡೀತದೆ. ಮಠ ಕಟ್ಟಿರ್ಲಿಲ್ಲ, ಕಿರೀಟ ಇಟ್ಟಿರ್ಲಿಲ್ಲ, ಸಾವಿರ ಲಕ್ಷ ಜನ ಭಕ್ತರನ್ನು ಇಟ್ಕೊಂಡು ಶವ ಮಾಡ್ತಿರ್ಲಿಲ್ಲ. ಸುಮ್ಮನೆ ಸುಮ್ಮನೆ ಸಂಚಾರ ಮಾಡಿಕೊಂಡು ಹುಬ್ಬಳ್ಳಿಯಲ್ಲಿ ವಾಸವಾಗಿರುವಂತಹ ಸಿದ್ಧಾರೂಢನನ್ನ ಹಿಂಸೆಗೆ ಗುರಿ ಮಾಡ್ತಾರೆ ಹುಬ್ಬಳ್ಳಿಯ ಮಹಾನಗರದ ಜನರು. ಎಂತೆಂಥ ಹಿಂಸೆಗಳನ್ನ ಕೊಡ್ತಾರೆ ಸಿದ್ಧಾರೂಢರಿಗೆ. ಇಡೀ ಮೂರು ಲೋಕಗಳನ್ನೇ ಸುಟ್ಟಾಕಬಲ್ಲ ಶಕ್ತಿ ಸಿದ್ಧಾರೂಢರಲ್ಲಿ ಇದ್ರು ಕೂಡ ಯಾರ ಮೇಲೂ ಕೂಡ ಕೋಪಿಸಿಕೊಳ್ಳಲ್ಲ ನೋಡಿ ಮಹಾತ್ಮರು. ನಮಗ್ ಸ್ವಲ್ಪ ಹೆಚ್ಚು ಕಡಿಮೆ ಸುಮ್ಮನೆ ನಾವು ಉಟ್ಕೊಂಡ ಡ್ರೆಸ್ ಮೇಲೆ ಯಾರಾದ್ರೂ ಏನಾದ್ರು ಚೆಲ್ಲಿದ್ರೆ ಮುಗೀತು ನೋಡಿ. ಸ್ವಲ್ಪ ನಮ್ಮ ವಸ್ತು ಯಾರಾದ್ರೂ ತಗೊಂಡು ಬಳಸಿದ್ರೆ ಮುಗೀತು ನೋಡಿ ನಮ್ಗೆ. ಮನೆಯೊಳಗ ಯುದ್ಧನ ನಡೆದು ಬಿಡ್ತೈತೆ ನಮ್ಗೆ. ಹಂಗಾಗಿ ನಮ್ಮನ್ನ ಇಟ್ಟು ಬಂದ್ರೆ ಯಾವ ಜಾಗದಾಗ ಇಟ್ಟಾರಂತ ಯಾರಿಗೂ ಗೊತ್ತಾಗಂಗಿಲ್ಲ ನೋಡ್ರಿ. ಸಿದ್ಧಾರೂಢರು ಸಮಾಧಿಯನ್ನ ವಿಶ್ವವಿಖ್ಯಾತಿಗೊಂಡಿದೆ. ಎಂತ ಸದ್ಗುಣವಂತರಿದ್ರು ಸಿದ್ಧಾರೂಢರು. ಗುಣಾಃ ಸರ್ವತ್ರ ಪೂಜ್ಯಂತೆ ಪಿತೃವಂಶೋ ನಿರರ್ಥಕಃ ಅಂತ ಸುಭಾಷ್. ವಾಸುದೇವಂ ನಮಸ್ಯಂತಿ ವಸುದೇವಂ ನ ಕಶ್ಚನಃ ಅಂತ. ಗುಣಾಃ ಸರ್ವತ್ರ ಪೂಜ್ಯಂತೆ ಪಿತೃವಂಶೋ ನಿರರ್ಥಕಃ. ಈ ಜಗತ್ತಿನಲ್ಲಿ ವ್ಯಕ್ತಿ ದೊಡ್ಡವನಾಗಬೇಕು ಅಂದ್ರೆ ಯಾವುದರಿಂದ ದೊಡ್ಡವನಾಗ್ತಾನೆ ಅಂದ್ರೆ ಇಂಥವರ ಮಗ ಅನ್ನೋದ್ರಿಂದ ದೊಡ್ಡವನಾಗೋದಿಲ್ಲ, ಇಂಥವರ ವಂಶದಲ್ಲಿ ಹುಟ್ಟಿ ಬಂದ ಅಂತ ದೊಡ್ಡವನಾಗೋದಿಲ್ಲ, ಇಂಥವರ ಪರಂಪರೆಯಲ್ಲಿ ಜನಿಸಿದ ಅಂತ ದೊಡ್ಡವನಾಗೋದಿಲ್ಲ, ಅವನು ಗುಣಗಳಿಂದ ದೊಡ್ಡವನಾಗುತ್ತಾನೆ ಅಂತದೇ ಸುಭಾಷಿತ. ಮಹಾಭಾರತದ ಉದಾಹರಣೆಯನ್ನು ಕೊಡ್ತಾನೆ ಸುಭಾಷಿತಕಾರ. ವಾಸುದೇವಂ ನಮಸ್ಯಂತೆ ವಸುದೇವಂ ನ ಕಶ್ಚನ. ಮಹಾಭಾರತವನ್ನ ಇಡೀ ಎಲ್ಲರೂ ಜಗತ್ತಿನಲ್ಲಿ ಓದಿದ್ರು, ಆದ್ರೆ ಕೃಷ್ಣನನ್ನ ಗೌರವಿಸಿದ್ರೆ ವಿನಃ ಕೃಷ್ಣನ ತಂದೆಯಾಗಿರುವ ವಸುದೇವನನ್ನಲ್ಲ ಅಂತಾರೆ ಸುಭಾಷಿತಕಾರ. ವಸುದೇವನ ಮಗ ಅಂತ ವಾಸುದೇವನಿಗೆ ಗೌರವ ಸಿಗಲಿಲ್ಲ, ಕೃಷ್ಣನಲ್ಲಿರುವ ಸದ್ಗುಣಗಳಿಂದ ಅವನಿಗೆ ಗೌರವ ಬಂತೆ ವಿನಃ. ಹಂಗೆ ಜಗತ್ತಿನಲ್ಲಿ ಯಾರ ಮನೆತನದಲ್ಲಿ ಹುಟ್ಟಿದ ಅನ್ನೋದ್ರಿಂದ ಗೌರವ ಅಲ್ಲ, ಅವನಲ್ಲಿರುವ ಸದ್ಗುಣಗಳಿಂದ ಅವನಿಗೆ ಗೌರವ ಸಿಗುತ್ತೆ. ಸಿದ್ಧಾರೂಢರು ಗುರುಶಾಂತಪ್ಪನವರ ಮಗನಾಗಿ ಹುಟ್ಟಿದ್ರು ಅಂತ ಹುಬ್ಬಳ್ಳಿಯಲ್ಲಿ ಮನೆ ಕಟ್ಟಿರ್ಲಿಲ್ಲ, ಅವರಲ್ಲಿರುವ ಅಗಾಧವಾದ ಗುಣಗಳನ್ನ ನೋಡಿ ಅವರಿಗೆ ಮಂದಿರವನ್ನ ಕಟ್ಟಿದ್ರು. ಅವರಿಗೆ ಸಹಸ್ರ ಸಹಸ್ರ ಜನ ಭಕ್ತರು ಭಕ್ತಿನಿಷ್ಠರಾಗಿದ್ರ ಕಾರಣ ಅವರಲ್ಲಿರುವಂತ ಸದ್ಗುಣಗಳಿಂದ ನೋಡಿ.
ಗುಣಗಳು ಬಹಳ ಶ್ರೇಷ್ಠವಾಗಿರುವಂಥದ್ದು ಈ ಜಗತ್ತಿನಲ್ಲಿ.